ಹುಣಸೂರು ನಗರದ ಬೈಪಾಸ್ ರಸ್ತೆಯಲ್ಲಿರುವ ದೇವರಾಜ ಅರಸು ಸಾರ್ವಜನಿಕ ಆಸ್ಪತ್ರೆ ಕಟ್ಟಡ ಕಾಮಗಾರಿಯನ್ನ ಶಾಸಕ ಜಿಡಿ ಹರೀಶ್ ಗೌಡ ಪರಿಶೀಲಿಸಿದರು. ಹೆಚ್ಚುವರಿ ಅನುದಾನ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆರಂಭವಾಗಿದ್ದು, ಎಂಟು ತಿಂಗಳಲ್ಲಿ ಜನರಿಗೆ ಆಸ್ಪತ್ರೆ ಲಭ್ಯವಾಗಲಿದೆ. ಕೋಲ್ಡ್ ಸ್ಟೋರೇಜ್, ಶವಾಗಾರ, ತ್ಯಾಜ್ಯ ನೀರು ಸಂಗ್ರಹ ತೊಟ್ಟಿ, ಇಪಿಟಿ ನಾಲ್ಕು ಲಿಫ್ಟ್, ಅಗ್ನಿಶಾಮಕ ಘಟಕ, ಸಿಸಿಟಿವಿ ಕ್ಯಾಮೆರಾ, ರಸ್ತೆ, ಕಾಂಪೌಂಡ್, ಇಂಟರ್ನೆಟ್ ಸಂಪರ್ಕ ವ್ಯವಸ್ಥೆ ಮಾಡಲಾಗಿದೆ. ನೂರು ಹಾಸಿಗೆಯ ಆಸ್ಪತ್ರೆಗೆ ವೈದ್ಯರ ಸಂಖ್ಯೆ ನಾಲ್ಕು ಪಟ್ಟು ಹೆಚ್ಚಾಗಲಿದೆ. ಆರೋಗ್ಯ ಸಚಿವರು ಅಗತ್ಯ ವೈದ್ಯರು, ವಿವಿಧ ಸಿಬ್ಬಂದಿಯನ್ನು ನಿಯೋಜಿಸುವುದಾಗಿ ತಿಳಿಸಿದ್ದಾರೆ. ಹಾಲಿ ಕಟ್ಟಡವನ್ನು ಜೀರ್ಣೋದ್ಧಾರ ಮಾಡಿ ಹೆರಿಗೆ ಮತ್ತು ಮಕ್ಕಳ ಚಿಕಿತ್ಸೆ ವಿಭಾಗಕ್ಕೆ ಸೀಮಿತಗೊಳಿಸುವ ಆಲೋಚನೆ ಇದೆ ಅಂತ ತಿಳಿಸಿದರು.
ಈಗ ಸರ್ಕಾರದಿಂದ ಒಂಬತ್ತೂವರೆ ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಈಗ ಇದಕ್ಕೆ ಈಗಾಗಲೇ ನಮ್ಮ ಕಾಂಟ್ರಾಕ್ಟ್ರು ಸಹ ಫಿಕ್ಸ್ ಆಗಿದೆ, ಟೆಂಡರ್ ಆಗಿದೆ, ಕಾಂಟ್ರಾಕ್ಟ್ರು ಫಿಕ್ಸ್ ಆಗಿದ್ದಾರೆ. ಇವತ್ತು ಕಾಂಟ್ರಾಕ್ಟ್ರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಎ ಡಬಲ್ ಎ ಅವರು, ನಮ್ಮ ಡಾಕ್ಟ್ರು, ನಗರಸಭೆ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷರು ಎಲ್ಲರೂ ಸಹ ಬಂದಿದ್ದೀವಿ. ಇವತ್ತು ನಾವು ಬಂದಿರತಕ್ಕಂಥ ಉದ್ದೇಶ ಇಲ್ಲಿ ಏನೇನು ಕೆಲಸ ಪ್ರಾರಂಭ ಮಾಡಬೇಕು, ಏನೇನು ಕೆಲಸ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆಗಳಿದ್ದರೆ ಮಾಡಬೇಕಾಗಿದೆ, ಅದನ್ನು ಮಾಡಬೇಕು. ಜೊತೆಗೆ ಚಾಲನೆ ಕೊಡೋಕ್ಕೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಅದನ್ನೆಲ್ಲ ನೋಡಿ ಒಂದೇ ಸರಿಗೆ ತೀರ್ಮಾನ ಮಾಡಬೇಕು ಅಂತಲೇ ಇವತ್ತು ನಾವಿಲ್ಲಿ ಬಂದಿರತಕ್ಕಂಥದ್ದು. ಬಂದಿರತಕ್ಕಂಥ ಒಂಬತ್ತುವರೆ ಕೋಟಿ ಅನುದಾನದಲ್ಲಿ ಈಗ ಮಾರ್ಚರಿ ಒಂದು, ಎಸ್ ಟಿ ಪಿ ಪ್ಲ್ಯಾಂಟ್ ಒಂದು, ಇ ಟಿ ಪಿ ಪ್ಲ್ಯಾಂಟ್ ಒಂದು, ಲಿಫ್ಟ್ಗಳು, ಜೊತೆಗೆ ಎಲ್ಲ ಕಡೆ ಡ್ರೈನೇಜು, ಜೊತೆಗೆ ಸುತ್ತ ರೋಡು, ಕಾಂಪೌಂಡ್ ವಾಲು, ಜೊತೆಗೆ ನೆಟ್ವರ್ಕಿಂಗು, ಜೊತೆಗೆ ಒಳಗಡೆ ಅಲ್ಪ ಸ್ವಲ್ಪ ಕೆಲಸ ಬಾಕಿ ಏನು ಉಳಿದಿದೆ
ಕಾಂಪೌಂಡ್
ಒಂದು ಇಲ್ಲ, ಒಂದು ಹಾಫ್ ಆನ್ ಅವರ್ ಬಂದೆ ಸರ್, ಒಂದು ವಿಸಿಟಿಂಗಲ್ಲಿದ್ದೀನಿ,
ಅದೆಲ್ಲವನ್ನು ಸಹ ನಾವು ಮಾಡ್ತಾಯಿದ್ದೀವಿ. ಈಗ ಅದನ್ನೆಲ್ಲ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಇದ್ದರೆ ಅದನ್ನ ಇಲ್ಲೇ ಒನ್ಸ್ ಫಾರ್ ಆಲ್ ಡಿಸ್ಕಷನ್ ಮಾಡಿ ಬದಲಾವಣೆ ಮಾಡ್ತಕ್ಕಂಥದ್ರಿಂದಲೇ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಸಹ ಬಂದಿದ್ದಾರೆ, ನಮ್ಮ ಕಾಂಟ್ರಾಕ್ಟ್ರು ಸಹ ಬಂದಿದ್ದಾರೆ.
ಶಾಸಕರ ಜೊತೆ ಇದ್ದೀನಿ.
ಅವ್ರಿಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಹನ್ನೊಂದು ತಿಂಗಳು ಕಾಲಾವಕಾಶವನ್ನು ಕೊಟ್ಟಿದ್ದೀವಿ. ಆದ್ದರಿಂದ ಅವರು ಆರರಿಂದ ಏಳು ತಿಂಗಳೊಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಆದ್ದರಿಂದ ಇನ್ನು ಆರರಿಂದ ಏಳು ತಿಂಗಳಲ್ಲಿ ಕೆಲಸ ಕಂಪ್ಲೀಟ್ ಆಗಿ ಅಲ್ಲಿಂದ ಶಿಫ್ಟ್ ಆಗ್ತಕ್ಕೆ ನಾವು ಚಾಲನೆ ಕೊಡ್ತೀವಿ. ಸದ್ಯಕ್ಕೆ ಏನೇನು ನಾನೇನು ಹೇಳಿದೆ ಅಷ್ಟಕ್ಕೆ ಒಂಬತ್ತುವರೆ ಕೋಟಿ ಸಾಕಾಗಿದೆ.
ಹಾಂ,
ಈಗ ನಮಗೆ ಅವಶ್ಯಕತೆ ಬೇಕಾಗಿರ್ತಕ್ಕಂಥದ್ದು ಈಗ ನಮ್ಮ ಹಳೆ ಹಾಸ್ಪಿಟ್ಲಿನಲ್ಲಿ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಆ ಎಕ್ವಿಪ್ಮೆಂಟ್ಸ್ನ ತಂದು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಬಾಕಿ ಏನು ಉಳಿದಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಡಾಕ್ಟರ್ಗಳ ಜೊತೆ ಚರ್ಚೆ ಮಾಡಿದ್ದೀವಿ.
ಇಲ್ಲ ಇಲ್ಲ, ಒಂದು ಎಫ್ I R ಮಾಡಿಸಿ ಸರ್ ಪೊಲೀಸ್ ಸ್ಟೇಷನ್. ನಿಮಗೇನ ನಿಮ್ಗೇನಾದ್ರು ಆ ಥರ ತೊಂದರೆ ಆದರೆ ಪೊಲೀಸ್ ಸ್ಟೇಷನ್ ಎಫ್ I R ಮಾಡಿಸಿ. ಅಲ್ಲ, ಕನ್ ಫೋನ್ ಇಡಿ
ಆ ಒಂದು ಎಕ್ವಿಪ್ಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂತಕ್ಕಂಥದ್ದಕ್ಕೆ ಮಾತ್ರ ಅನುದಾನ ಬೇಕು. ಹಾಸ್ಪಿಟ್ಲು ಉದ್ಘಾಟನೆ ಆಗಲಿಕ್ಕೆ, ಹಾಸ್ಪಿಟ್ಲು ಪ್ರಾರಂಭ ಮಾಡಲಿಕ್ಕೆ ಈ ಅನುದಾನ ಸಾಕಾಗುತ್ತೆ.
ಸರ್. ನಾನು ಒಂಚೂರು ಮೀಟಿಂಗಲ್ಲಿದ್ದೀನಿ ನಾನು.
ಇಲ್ಲ, ಈಗ ಅಂದರೆ ಒಳಗಡೆ ಎಕ್ವಿಪ್ಮೆಂಟ್ಸ್ ಬೇಕಲ್ಲ ಸರ್, ಸಿಕ್ಕಾಪಟ್ಟೆ
ಅದಿದೆ, ಈಗ ನಮ್ಮ ಹಳೆ ಹಾಸ್ಪಿಟ್ಲಲ್ಲಿ ಇದೆ. ಈಗ ಏನು ಮುಂದುವರೆದು ಏನು ಬೇಕಾಗಿದೆ ಅದನ್ನು ಸಹ ನಾವು ರಿಕ್ವೈರ್ಮೆಂಟ್ ಕೇಳಿದ್ದೀವಿ.
ಪಟ್ಟಿ ಮಾಡಿ.
ಈಗ ಅದು ಕಂಪ್ಲೀಟ್ ಆಗೋಷ್ಟರೊಳಗೆ ಅದನ್ನು ಸಹ ಪೂರೈಕೆ ಮಾಡಿಸಿ ಒಂದು ಆರರಿಂದ ಏಳು ತಿಂಗಳೊಳಗಡೆ ಆಸ್ಪತ್ರೆನ ಓಪನ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ,
ಈಗ
ಅಂದರೆ ಈಗ ಅಲ್ಲಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಹಾಕಿ ಚಾಲನೆ ಕೊಡ್ಬೋದು, ನಂತರ ಒಂದೊಂದೇ ಬಂದು ಸೇರ್ಕೊಳ್ತದೆ ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ.
ಮಾಡ್ಬೋದು. ಹೌದು, ಇಲ್ಲ ಅದ್ರೊಳಗಡೆನೂ ಇನ್ನೂ ಏನಾದರೂ ತೀರಾ ಅವಶ್ಯಕತೆ ಹಾಸ್ಪಿಟ್ಲು ಪ್ರಾರಂಭ ಮಾಡಕ್ಕೆ ಬೇಕೇ ಬೇಕು ಅಂದರೆ ಅದನ್ನು ಸಹ ಮಾಡಿಸ್ತೀವಿ.
ಎಚ್ ಎಸ್ ಡಿ ಪಿ
ಇಲ್ಲ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ವಿಭಾಗ.
ಆರೋಗ್ಯ ಇಂಜಿನಿಯರಿಂಗ್ ವಿಭಾಗ ಮಾಡರ್ನೈಸ್ಡೇ ಶವಾಗಾರದ್ದು ಕಂಪ್ಲೀಟು
ಇನ್ನೊಂದು ಹೇಳಿದಲ್ಲ ಸರ್, ಯಾವುದೋ ಒಂದು ಈಗ ಬರುವಾಗಲ್ಲ
ಈಗ ಶವಾಗಾರದಲ್ಲಿ ಏನಾದ್ರು ಕೂಲ್ ಕೋಲ್ಡ್ ಸ್ಟೋರೇಜ್ ಥರ ಬರುತ್ತೆ.
ಇರುತ್ತೆ, ಕಂಪಲ್ಸರಿ ಇದ್ದೇ ಇರುತ್ತೆ, ಸ್ಟೋರೇಜ್ ಇದ್ದೇ ಇರುತ್ತೆ.
ಕೋಲ್ಡ್ ಸ್ಟೋರೇಜ್ ಅದು ಎಷ್ಟು ಕೆಪಾಸಿಟಿ ಇದೆ ಸರ್?
ಅದು
ಎಷ್ಟು ಶವ ಇದೆ?
ಎಷ್ಟು ಕೆಪಾಸಿಟಿ ಮಾಡ್ತಾ ಇದೀವಿ? ಮೂರಾ?
ಮೂರು.
ಹಾಂ,
ಈಗ ಅವ್ರ ಪ್ರಕಾರ ಈಗ ಆಕ್ಸಿಜನ್ ಪ್ಲಾಂಟ್ ಸಾಕು ಅಂತ ಅವ್ರು.
ಅದು ಅಲ್ಲೂ ಇದೆ, ಅಲ್ಲೂ ಅಲ್ಲೂ ಇದೆ ಅಲ್ಲ, ಅದನ್ನೂ ಶಿಫ್ಟ್ ಮಾಡ್ಕೋಬೋದಲ್ಲ ನಾವು.
ಹೌದು ಹೌದು, ಅದು ಶಿಫ್ಟ್ ಆಗುತ್ತೆ. ಈಗ ಸಾಕು ಅಂತ ಹೇಳಿದ್ದಾರೆ. ಆಮೇಲೆ ಹಾಸ್ಪಿಟ್ಲ್ ಚಾಲನೆ ಆದ್ಮೇಲೆ ಗೊತ್ತಾಗುತ್ತೆ ಒತ್ತಡ ಎಷ್ಟು ಬೀಳುತ್ತೆ, ಏನು ಬೇಕಾಗುತ್ತೆ.
ಇದು ಈಗ ಅಲ್ಲಿ ಹಾಂ, ಅದೇನಾದ್ರು ಆ ಥರ ಮಾ.
ಅದನ್ನ ಬೇರೆ ಏನೋ ಮಾಡೋಕೆ, ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಕೆ ಆರ್ ನಗರದಲ್ಲಿ ಐತಲ್ಲ ಅದು.
ಅದಾ ಅದನ್ನು ಪ್ರಪೋಸಲ್ ಕಳಿಸ್ಬೇಕು.
ಆ ಥರ.
ಅದು ಇದು ಚಾಲನೆ ಆಗಲಿ, ಚಾಲನೆ ಆದ ತಕ್ಷಣ ಅದಕ್ಕೆ ಬೆಲೆ ಒಂದು ರೂಪ ಕೊಡ್ತಕ್ಕಂಥದ್ದು ಹೆರಿಗೆ ಆಸ್ಪತ್ರೆ ಮಾಡಿಸ್ಬೇಕು ಅಂತಕ್ಕಂಥದ್ದು ಇದೆ. ಮಕ್ಕಳು ಮಹಿಳೆಯರ ಆಸ್ಪತ್ರೆ ಮಾಡಬೇಕು ಅಂತ ಪ್ರಪೋಸಲ್ ಕಳಿಸ್ತೀವಿ.
ಒಂದು ಒಳ್ಳೆ ಆಲೋಚನೆ ಸರ್.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.